Hi friends, welcome to Rds Media Work. ಕೆಲವರು ಟಿವಿನಲ್ಲಿ ಬಂದರೆ ಸಾಕು, ಅದೇ ತಾವು ಮಾಡಿದ ಸಾಧನೆ ಅಂತ ಅಂದ್ಕೊಂಡ್ಬಿಡ್ತಾರೆ. ಇನ್ನು ಕೆಲವರಿಗೆ ಸ್ವಲ್ಪ ನೇಮು ಫೇಮು ಸಿಕ್ಕಿದ್ರೆ ಸಾಕು, ತಲೆನೇ ನಿಲ್ಲೋಲ್ಲ. ಸ್ವಲ್ಪ ದುಡ್ಡು ಕೈಯಲ್ಲಿ ದುಡಿಮೆ ಇದ್ರಂತೂ ಮೈ ಮೇಲೆ ಬಟ್ಟೆನೂ ನಿಲ್ಲಲ್ಲ, ಎಲ್ಲ ಚೇಂಜ್ ಆಗಿ ಬಿಡುತ್ತೆ ಅಂತ ಮಾತಾಡೋರೇ ಜಾಸ್ತಿ. ಜನ ಏಳಿಗೆಯನ್ನು ಸಹಿಸಲ್ಲ, ಕೆಳಗೆ ಬಿದ್ದರೂ ಸಹಿಸಲ್ಲ. ಇಂತಹವರ ನಡುವೆ ಬದುಕೋದೇ ಒಂದು ದೊಡ್ಡ ಚಾಲೆಂಜ್. anchor Janvi ಬಗ್ಗೆ ಕೂಡ ಆಗ್ತಿರೋದು ಇದೆ. ಜಾಹ್ನವಿ ಹೇಗಿದ್ರು, ಹೇಗಾಗೋದ್ರು, ದುಡ್ಡು ನೋಡಿದ್ರಲ್ಲ, ಗಂಡ ಮಕ್ಕಳು ಯಾರು ಬೇಡ ಅಂತೆಲ್ಲ ಕಾಲೆಳೆಯೋರೇ ಹೆಚ್ಚಾಗೋಗಿದ್ರು. ಅವರಿಗೆಲ್ಲ ಇದೀಗ ಜಾಹ್ನವಿ ಉತ್ತರವನ್ನ ಕೊಟ್ಟಿದ್ದಾರೆ. ಎಸ್, ಟಿವಿಯಲ್ಲಿ ನಿರೂಪಕಿಯಾಗಿ ಗುರುತಿಸಿಕೊಂಡಿದ್ದಂತಹ ಜಾಹ್ನವಿ ಕೆಲವೊಂದು ರಿಯಾಲಿಟಿ ಶೋಗಳಲ್ಲೂ ಕೂಡ ಕಾಣಿಸ್ಕೊಂಡಿದ್ರು. ನಮ್ಮಮ್ಮ ಸೂಪರ್ ಸ್ಟಾರ್, ಗಿಜ್ಜಿ ಗಿಲಿಗಿಲಿ ಕಾರ್ಯಕ್ರಮದ ಮೂಲಕ ಜನರಿಗೆ ಮತ್ತಷ್ಟು ಹತ್ತಿರ ಆಗಿದ್ರು. ಈ ಟೈಮ್ನಲ್ಲೇ ಜಾಹ್ನವಿ ಗಂಡನಿಂದ ದೂರ ಆಗಿದ್ದಾರೆ ಅನ್ನೋ ಸುದ್ದಿ ಕೂಡ ದೊಡ್ಡದಾಗಿ ಹಬ್ಬಿತ್ತು. ಪತಿಯಿಂದ ದೂರ ಆಗಿ ಡಿವೋರ್ಸ್ ಕೂಡ ತಗೊಂಡಿದ್ದಾರೆ ಜಾಹ್ನವಿ ಅವರು. ಆದ್ರೆ ಸೋಷಿಯಲ್ ಮೀಡಿಯಾ ಅಂತ ಒಂದಿದೆಯಲ್ಲ, ಅದರಲ್ಲಿ ಸೆಲೆಬ್ರಿಟಿ ಅಂತ ಅನಿಸ್ಕೊಂಡು ಬಿಟ್ರೆ ಸಾಕು, ಅಲ್ಲಿ ಪಾಸಿಟಿವ್ ನೆಗೆಟಿವ್ ಕಮೆಂಟ್ಸ್ ಪಾಸ್ ಆಗ್ತಾನೆ ಇರುತ್ತೆ. ಜಾಹ್ನವಿ ಡಿವೋರ್ಸ್ ವಿಚಾರ ಹೊರಬೀಳ್ತಿದ್ದಂತೆ ಆಗಿದ್ದು ಕೂಡ ಇದೆ. ಜಾಹ್ನವಿ ಗಂಡನ ಬಿಟ್ಟಿದ್ದಾರೆ, ತಮ್ಮಷ್ಟಕ್ಕೆ ತಾವು ತಮಗೆ ಬೇಕಾದಂಗೆ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ, ಫ್ಯಾನ್ಸಿ ಡ್ರೆಸ್ಗಳನ್ನು ಹಾಕ್ತಾರೆ, ಮೇಕಪ್ ಬಿಲ್ಡಪ್ ಎಲ್ಲ ಜಾಸ್ತಿ ಆಗೋಗಿದೆ, ಇದೆಲ್ಲ ದುಡ್ಡು ನೋಡಿದ್ರಲ್ಲ ಅದಕ್ಕೆ ಅಂತೆಲ್ಲ ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತಿದ್ರು. ಆದರೆ ತಮ್ಮ 12 ವರ್ಷದ ದಾಂಪತ್ಯ ಮುರಿದು ಬಿದ್ದಿದ್ಯಾಕೆ ಅನ್ನೋದನ್ನ ಜಾಹ್ನವಿ ಮುಚ್ಚು ಮರೆ ಇಲ್ಲದೆ ಹೇಳ್ಕೊಂಡಿದ್ರು. ಸಾಕಷ್ಟು ನೆಗೆಟಿವ್ ಕಮೆಂಟ್ಸ್ಗಳನ್ನ ನೋಡಿದ ಮೇಲೆ ಜಾಹ್ನವಿ ಅವರು ತಾವು ಡಿವೋರ್ಸ್ ಮಾಡೋದಕ್ಕೆ ಕಾರಣ ಏನು ಅಂತ ಹೇಳಿ ಒಂದ್ಸಲ ಅವರೇ ಓಪನ್ ಆಗಿ ಹೇಳ್ಕೊಂಡಿದ್ರು. ಸುಮಾರು 12 ವರ್ಷಗಳಿಂದ ಇವರು ನ್ಯೂಸ್ ಚಾನೆಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದೆಷ್ಟೋ ಸಿನಿಮಾಗಳಿಗೆ, ಸೀರಿಯಲ್ಗಳಿಗೆ ಆಫರ್ ಕೂಡ ಬಂದಿತ್ತು. ಸ್ಕ್ರೀನ್ ಟೆಸ್ಟ್ ಕೊಟ್ಟು ಆಯ್ಕೆ ಆದಮೇಲೆ ಮನೆಯಲ್ಲಿ ಬೇಡ ಅಂತ ಹೇಳ್ತಾ ಇದ್ರಂತೆ. ಸೊ ಇವರು ಫ್ಯಾಮಿಲಿಗೋಸ್ಕರ ತುಂಬಾನೇ ತ್ಯಾಗವನ್ನು ಕೂಡ ಮಾಡಿಬಿಟ್ಟಿದ್ದಾರೆ. ನಟಿಸಬೇಕು ಅನ್ನೋದು ನನ್ನ ಕನಸಾಗಿತ್ತು, ನನ್ನ ಅತ್ತೆ ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇದ್ರು. ಆದರೆ ಮನೆಯಲ್ಲಿ ಗಂಡ ಬೇಡ ಅಂತ ಹೇಳ್ತಾ ಇದ್ರು. ಎಷ್ಟೇ ಆಫರ್ ಬಂದರೂ ಕೂಡ ಮನೆಯಲ್ಲಿ ಬಿಡ್ತಾ ಇರಲಿಲ್ಲ. ಸೊ ನಮ್ಮಮ್ಮ ಸೂಪರ್ ಸ್ಟಾರ್ ಅಂತ ಒಂದು ಆಫರ್ ಬಂದಾಗ ಬೇರೆ ಫ್ಯಾಮಿಲಿಗಳು ಬರುತ್ತೆ, ಅಲ್ಲದೆ ಮಗ ಕೂಡ ಜೊತೆ ಇರ್ತಾನೆ ಅಂತ ಹೇಳಿ ಒಪ್ಪಿಕೊಂಡೆ ಅಂತ. ಹೀಗಿದ್ದಾಗ ಒಂದು ದಿನ ಸ್ಟುಡಿಯೋದಲ್ಲಿ ನಾನು ಗಣೇಶ ಉತ್ಸವಕ್ಕೆ ಡ್ಯಾನ್ಸ್ ಅಭ್ಯಾಸನ ಮಾಡ್ತಾ ಇದ್ದೆ. ಆಗ ಒಂದು ಫೋನ್ ಕಾಲ್ ಬಂತು, ಈ ರೀತಿ ಆಡಿಯೋ ಇದೆ, ವೈರಲ್ ಆಗ್ತಿದೆ ಅಂತ ಹೇಳಿದ್ರು. ಬಟ್ ನನಗೆ ಚಾನ್ಸೇ ಇಲ್ಲ ಅಂತ ಹೇಳಿ ಆ ಫೋನ್ನ ಕೂಡ ಕಟ್ ಮಾಡಿದೆ. ಸ್ವಲ್ಪ ಸಮಯದ ನಂತರ ಫೋನ್ನ ಓಪನ್ ಮಾಡಿ ನೋಡಿದ್ರೆ ಫುಲ್ ಶಾಕ್ ಆಗಿ ಕೈಕಾಲು ನಡುಗ್ತಾ ಇತ್ತು. 8 ವರ್ಷಗಳ ಕಾಲ ನಾನು ತುಂಬಾ ಸಹಿಸ್ಕೊಂಡಿದ್ದೀನಿ, ಮನೆಯಿಂದ ಮನೆಯವರಿಂದ ಕೊಟ್ಟಂತಹ ಕಾಟಗಳನ್ನ ನಾನು ತುಂಬಾ ಸಹಿಸ್ಕೊಂಡಿದ್ದೀನಿ. ಒಮ್ಮೊಮ್ಮೆ ಬಾಗಿಲು ಕೂಡ ತೆಗಿತಾ ಇರಲಿಲ್ಲ, ಅಲ್ಲೇ ಮಲ್ಕೊಂಡಿದ್ದೀನಿ. ರೂಮ್ ಬಾಗಿಲು ಕೂಡ ತೆಗಿತಾ ಇರಲಿಲ್ಲ, ಬಟ್ಟೆ ಹೊರಗೆ ಇರ್ತಾ ಇತ್ತು. ಆಗ ಸ್ಟುಡಿಯೋಗೆ ಬಂದು ಹೋಗಿ ನಾನು ಸರ್ಕಸ್ ಕೂಡ ಮಾಡಿಬಿಟ್ಟಿದ್ದೀನಿ. ಕೆಲವೊಂದು ಸಲ ಸ್ಟುಡಿಯೋದಲ್ಲೇ ಮಲ್ಕೊಂಡಿದ್ದೀನಿ, ಸುಮಾರು ಬೈಗುಳಗಳನ್ನ ಕೂಡ ತಿಂದಿದ್ದೀನಿ, ಕೆಲವೊಮ್ಮೆ ಹೊಡೆಸ್ಕೊಂಡಿದ್ದೀನಿ ಕೂಡ. ಒಂದು ಸಲ ಮಾತಿಗೆ ಮಾತು ಬೆಳೆಯಿತು, ಆಗ ಜೋರಾಗಿ ನನ್ನ ತಲೆಗೆ ಹೊಡೆದ್ರು. ಹೇಗೆ ಅಂದರೆ ತಲೆ ಮತ್ತು ಕಣ್ಣು ಕೆಳಭಾಗದಲ್ಲಿ ನರ ಕನೆಕ್ಟ್ ಆಗಿರುತ್ತೆ, ಅಲ್ಲಿ ಫುಲ್ ಕಪ್ಪು ಆಗಿತ್ತು. ಆಗ ಮೇಕಪ್ ಮಾಡಿಕೊಂಡು ನಾನು ನ್ಯೂಸ್ನ ಓದಿದ್ದೀನಿ.
ಸಹಿಸ್ಕೊಳ್ಬೇಕು, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತಲ್ಲ. ಎರಡು ವಿಭಿನ್ನ ವ್ಯಕ್ತಿತ್ವದವರು ಒಂದಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ನನ್ನ ಹೊಡೆದಿರೋದ್ನೆಲ್ಲ ನನಗೆ ಹೊಡೆದಿರೋದ್ನೆಲ್ಲ ನನ್ನ ಫ್ಯಾಮಿಲಿಗೆ ಗೊತ್ತೇ ಇಲ್ಲ ಅಂತ ಕೂಡ ಜಾಹ್ನವಿ ಅವರು ಹೇಳ್ಕೊಂಡಿದ್ರು. ಈಗ ಹೊಸದಾಗಿ ಮತ್ತೆ ಜಾಹ್ನವಿ ಅವರು ಸುದ್ದಿಯಲ್ಲಿರೋದೇನಕ್ಕೆ ಅಂತಂದ್ರೆ, ಇವರು ಎರಡನೇ ಮದುವೆ ಬಗ್ಗೆ ಕೂಡ ಮಾತಾಡಿದ್ದಾರೆ. ಎಸ್, ಗಂಡನಿಂದ ಡಿವೋರ್ಸ್ ತಗೊಂಡು ಜಾಹ್ನವಿ ಅವರು ತಮ್ಮ ಮಗನ ಜೊತೆ ಸಪ್ರೇಟಾಗಿ ಜೀವನವನ್ನ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಕಿರುತೆರೆಯಲ್ಲಿ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಕೂಡ ಅವರು ಹೋಸ್ಟ್ ಮಾಡ್ತಾ ಇದ್ದಾರೆ. ಅದಲ್ಲದೆ ಈಗ ಅಧಿಪತ್ರ ಅನ್ನುವಂತಹ ಚಿತ್ರದ ಮೂಲಕ ಕೂಡ ಜಾಹ್ನವಿ ಅವರು ತಮ್ಮ ಅದೃಷ್ಟ ಪರೀಕ್ಷೆಗೆ ಕೂಡ ಇಳಿದಿದ್ದಾರೆ. ಇದೇ ಟೈಮಲ್ಲಿ ಹಲವಾರು ಜನ ಇವರಿಗೆ, ಜಾಹ್ನವಿ ಅವರಿಗೆ ತಮ್ಮ ವೈಯಕ್ತಿಕ ಬದುಕಿನಲ್ಲಿ ನಡೆದಂತಹ ಕೆಲವೊಂದು ವಿಚಾರಗಳನ್ನ ಕಮೆಂಟ್ ಮಾಡ್ತಾನೆ ಇರ್ತಾರೆ. ಅವರು ಡಿವೋರ್ಸ್ ಆಗಿದ್ದಾರೆ, ಮತ್ತೆ ಇನ್ನೊಂದು ಮದುವೆ ಆಗ್ತಾರಂತೆ, ಹಾಗಂತೆ ಹೀಗಂತೆ. ಎರಡನೇ ಮದುವೆ ಬಗ್ಗೆ ತುಂಬ ಜನ ಜಾಹ್ನವಿ ಅವ್ರನ್ನ ಪ್ರಶ್ನೆ ಮಾಡ್ತಾನೆ ಇದ್ದಾರೆ. ಸೊ ಇದೆಲ್ಲದಕ್ಕೂ ಕೂಡ ಜಾಹ್ನವಿ ಅವರು ಒಂದು ಸಂದರ್ಶನದಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. ಏನು ಹೇಳಿದ್ದಾರೆ ಅಂತಂದರೆ, ಮೊದಲ ಮದುವೆ ನನಗೆ ಒಳ್ಳೆಯ ಅನುಭವ ಆಗಿದೆ, ಹೀಗಾಗಿ ಇನ್ನೊಂದು ಮದುವೆ ಮಾಡ್ಕೊಳ್ಳೋವಂಥ ಪ್ರಶ್ನೆನೇ ಬರೋದಿಲ್ಲ ಅಂತ ಜಾಹ್ನವಿ ಅವರು ಕಡಾಖಂಡಿತವಾಗಿ ಹೇಳಿದ್ದಾರೆ. ಸದ್ಯ ನಾನು ಹೀಗೇನೆ ಖುಷಿಯಾಗಿದ್ದೀನಿ, ನೆಮ್ಮದಿಯಿಂದ ಇದ್ದೀನಿ, ಶಾಂತವಾಗಿದ್ದೀನಿ, ನನಗೆ ಯಾವತ್ತೂ ಕೂಡ ಇನ್ನೊಂದು ಮದುವೆ ಆಗಬೇಕು ಅಂತ ಅನ್ನಿಸ್ತಾ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ. ನನ್ನ ಮಗನ ಬದುಕು ಭವಿಷ್ಯ ರೂಪಿಸಬೇಕು, ಅದಷ್ಟೇ ನನ್ನ ಸದ್ಯದ ಯೋಚನೆ ಮತ್ತು ಯೋಜನೆ ಎರಡೂ ಕೂಡ ಒಂದೇ ಆಗಿದೆ. ಬೇರೆ ಯಾವುದೇ ರೀತಿಯ ಥಾಟ್ಸ್ ಕೂಡ ನನ್ನ ತಲೆಯಲ್ಲಿ ಇಲ್ಲ. ನನ್ನ ಮಗ ಈಗ 8ನೇ ಕ್ಲಾಸ್ನಲ್ಲಿ ಓದ್ತಾ ಇದ್ದಾರೆ. ಮತ್ತೊಬ್ಬ ವ್ಯಕ್ತಿಯನ್ನು ನಮ್ಮ ಜೀವನಕ್ಕೆ ಸೇರಿಸ್ಕೊಳ್ಳೋದು ನನಗೆ ಇಷ್ಟ ಇಲ್ಲ ಅಂತ ಹೇಳಿದ್ದಾರೆ. ಇಷ್ಟೇ ಅಲ್ಲ, ಜಾಹ್ನವಿ ಅವರ ಮಾಜಿ ಪತಿ ಮತ್ತೊಂದು ವಿವಾಹ ಆಗಿ ಮಗುವೊಂದನ್ನು ಕೂಡ ಹೊಂದಿದ್ದಾರಂತೆ. ಈ ವಿಚಾರವನ್ನು ಜಾಹ್ನವಿ ಅವರೇ ರಿವೀಲ್ ಮಾಡಿದ್ದಾರೆ. ಮಾಜಿ ಪತಿ ಬಗ್ಗೆ ಮಾತಾಡಿದಂತಹ ಜಾಹ್ನವಿ ಅವರು ಅವರ ಪತ್ನಿ ಮತ್ತು ಮಗು ಜೊತೆ ಚೆನ್ನಾಗಿರಲಿ ಅಂತ ಕೂಡ ಹಾರೈಸಿದ್ದಾರೆ. ಇನ್ನು ಈ ಕುರಿತು ಸ್ವಲ್ಪ ದಿನಗಳ ಕಾಲ ನನಗೂ ಕೂಡ ಬೇಜಾರಾಗಿತ್ತು ಮನಸ್ಸಿಗೆ, ಆದರೆ ಅವರ ಜೀವನ ಅವರು ನೋಡ್ಕೋಬೇಕಲ್ವಾ. ಸೊ ಇದೀಗ ಅವರು ಅವ್ರ ಜೀವನವನ್ನು ನೋಡ್ಕೊಂಡಿದ್ದಾರೆ, ಚೆನ್ನಾಗಿರಲಿ, ಆರಾಮಾಗಿರಲಿ. ಇದೀಗ ನಾನು ಸಿಂಗಲ್ ಆಗಿ ಖುಷಿಯಾಗೇ ಇದ್ದೀನಿ, ನನಗೂ ಕೂಡ ಮಗ ಇದ್ದಾನೆ, ಅವರಿಗೂ ಅವರ ಜೀವನದಲ್ಲಿ ಯಾರಿಲ್ಲ, ಸೊ ಕುಟುಂಬ ಬೇಕು ಅಂತ ಅನಿಸಿದಾಗ ಮುಂದುವರಿಯೋದ್ರಲ್ಲಿ ತಪ್ಪೇನಿಲ್ಲ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಇನ್ನು ಜಾಹ್ನವಿ ಅವರ ಎರಡನೇ ಮದುವೆಯ ಮಾತು ಪದೇ ಪದೇ ಕೇಳಿ ಬರ್ತಾ ಇರೋದ್ರಿಂದ ನಾನು ಎರಡನೇ ಮದುವೆ ಆಗುವಂತಹ ಪ್ರಶ್ನೆನೇ ಇಲ್ಲ ಅಂತ ಹೇಳಿದ್ದಾರೆ. ಇಷ್ಟೇ ಅಲ್ಲ, ಇವರು ಸಿನಿಮಾಗೋಸ್ಕರ ನಾವು ಡಿವೋರ್ಸ್ನ ತಗೊಂಡಿಲ್ಲ ಅಂತ ಕೂಡ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಮದುವೆ ವಿಚ್ಛೇದನದ ಕುರಿತು ಮಾತಾಡೋರು ಮಾತಾಡ್ತಾನೆ ಇರ್ತಾರೆ, ಅವರ ಬಾಯಿ ಮುಚ್ಚೋದಕ್ಕೆ ಆಗೋದೇ ಇಲ್ಲ ಅಂತ ಹೇಳಿರುವ ಜಾಹ್ನವಿ, ಯಾಕೆ ಡಿವೋರ್ಸ್ ತಗೊಂಡೆ ಅನ್ನೋದು ಒಂದು ಟೈಮ್ನಲ್ಲಿ ಗೊತ್ತಾಗುತ್ತೆ, ಅದ್ರ ಬಗ್ಗೆ ಎಲ್ಲ ನಾನು ಆಲ್ರೆಡಿ ಹೇಳಿದ್ದೀನಿ. ಬಟ್ ಈಗ ನಾನು ಎರಡನೇ ಮದುವೆ ಆಗುವಂಥ ಚಾನ್ಸೇ ಇಲ್ಲ. ನನಗೀಗ ಮಗ ಇದ್ದಾನೆ, ಅವರಿಗೆ ಫ್ಯಾಮಿಲಿ ಬೇಕು ಅನಿಸಿದಾಗ ಅವ್ರು ಯಾರು ಇಲ್ಲ ಅನಿಸಿದಾಗ ಅವರು ಬೇರೆಯವ್ರ ಜೊತೆ ಹೋಗಿದ್ದಾರೆ. ಸೊ ಅವರಲ್ಲಿ ಖುಷಿಯಾಗಿರಲಿ, ನಾನು ಸಿಂಗಲ್ ಆಗಿ ಖುಷಿಯಾಗೇ ಇದ್ದೀನಿ. ಅವರ ಲೈಫ್ ಅವ್ರನ್ನ ನೋಡ್ಕೋಬೇಕಲ್ವಾ, ಸೊ ನಾನು ಕೂಡ ಆರಾಮಾಗಿದ್ದೀನಿ, ನನ್ನ ಲೈಫಲ್ಲಿ ನಾನಿದ್ದೀನಿ ಅಂತ ಹೇಳಿದ್ದಾರೆ. ಸೊ ಜಾಹ್ನವಿಯವರ ಮುಂದೆ ತುಂಬಾ ಪ್ರಾಜೆಕ್ಟ್ಗಳಿದ್ರು ಎಲ್ಲ ಕೂಡ ಸಕ್ಸಸ್ ಆಗಲಿ ಅಂತ ನಾವು ಕೂಡ ಹಾರೈಸೋಣ.